Hi friends, welcome back to Namana Cooking YouTube ಚಾನಲ್ಗೆ ಸ್ವಾಗತ. ಎಲ್ಲರೂ ಹೇಗಿದ್ದೀರಾ? ನಾವು ಚೆನ್ನಾಗಿದ್ದೀವಿ, ನೀವು ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ಇವತ್ತು ನಮ್ಮ ಮನೇಲಿ ಮೀನು ಸಾರು ಮಾಡ್ತಾಯಿದ್ದೀವಿ. ಈ ವಿಡಿಯೋ ಮೀನು ಮೀನುದು ರೆಸಿಪಿ ನಾವು ಯಾವತ್ತೂ ಹಾಕೇ ಇರಲಿಲ್ಲ, ಅದಕ್ಕೆ ಇದೇ ಫಸ್ಟ್ ಟೈಮ್ ನಾವು ಮೀನು ಮೀನು ಸಾರು ಮಾಡಿ ಹಾಕ್ತಾಯಿರೋದು. ನಾವು ಯಾವ ಥರ ಮಾಡೋದು ಅಂತ ನಾನು ನಿಮ್ಮ ಹತ್ರ ಶೇರ್ ಮಾಡ್ಕೋತೀನಿ. ಬನ್ನಿ ಹೇಗೆ ಮಾಡೋದು ಅಂತ ನಾನು ತೋರಿಸ್ತೀನಿ. ಈಗ ಇಲ್ಲಿ ಬಂದು ಇಲ್ಲಿ ನಾನು ಒಂದು ಕೆ ಜಿ ಮೀನು ತಗೊಂಡಿದ್ದೀನಿ. ಇದನ್ನು ಚೆನ್ನಾಗಿ ತೊಳಿಬೇಕು, ಅರಿಶಿನ ಹಾಕ್ಬಿಟ್ಟು ಕ್ಲೀನಾಗಿ ವಾಶ್ ಮಾಡಬೇಕು. ವಾಶ್ ಮಾಡಬೇಕಾದ್ರೆ ನನ್ನ ಕೈ ಸ್ವಲ್ಪ ಗಾಯ ಆಗಿತ್ತು, ಅದಕ್ಕೆ ಫುಲ್ ವೀಡಿಯೋ ಮಾಡೋಕ್ಕಾಗಿಲ್ಲ. ನನ್ನ ಕೈ ಸ್ವಲ್ಪ ಸುಟ್ಕೊಬಿ ಸುಟ್ಕೊಬಿಟ್ಟಿದೆ, ಆ ಥರ ಗಾಯ ಆಗಿತ್ತಲ್ಲ, ಸರಿ ವೀಡಿಯೋದಲ್ಲಿ ಚೆನ್ನಾಗಿ ಬರೋದಿಲ್ಲ ಅಂದ್ಬಿಟ್ಟು ಅದನ್ನ ಸ್ಕಿಪ್ ಮಾಡಿಬಿಟ್ಟೆ. ಅದು ಕ್ಲೀನಾಗಿ ತೊಳೆದು ನಾನು ವಾಶ್ ಮಾಡಿದ್ದೀನಿ. ಅದನ್ನು ಇನ್ನೂ ವಾಶ್ ಮಾಡಬೇಕಾಗಿತ್ತು, ಸರಿ ಬರಲಿಲ್ಲ ಅದು. ಕೈ ಕೈ ಕರೆಕ್ಟಾಗಿ ಕಾಣಿಸ್ತದೆ ಅಂದ್ಬಿಟ್ಟು ನಾವು ವಾಶ್ ಮಾಡೋದು ವೀಡಿಯೋ ಮಾಡೋಕ್ಕಾಗಿಲ್ಲ. ಇಲ್ಲ ಮಧ್ಯದಲ್ಲೆಲ್ಲ ಗಲೀಜೆಲ್ಲ ಇರ್ತದೆ, ಅದನ್ನೆಲ್ಲ ತೆಗಿಬೇಕು ತೆಗಿಬೇಕು. ಇನ್ನೊಂದು ಸಲ ಯಾವತ್ತಾದರೂ ಮೀನು ಸಾರು ಮಾಡಿದ್ರೆ ಅದನ್ನು ತೋರಿಸ್ತೀನಿ, ಯಾವ ಥರ ಅದನ್ನ ಕ್ಲೀನ್ ಮಾಡೋದು ಅಂತ. ನೋಡಿ ಇವಾಗ ಫುಲ್ಲಾಗಿ ಎಲ್ಲ ಕ್ಲೀನ್ ಮಾಡಿ ಇವಾಗ ಇಟ್ಟಿದ್ದೀನಿ ನೋಡಿ. ಇವಾಗ ನೋಡಿ ಕ್ಲೀನಾಗಿ ತೊಳಿಬೇಕು, ಇಲ್ಲಾಂದರೆ ಸ್ಮೆಲ್ ಬರುತ್ತದೆ ಒಳಗಡೆ, ಅದ್ರ ಗಲೀಜೆಲ್ಲ ಇರ್ತದೆ, ಅದನ್ನೆಲ್ಲ ತೆಗಿಬೇಕು. ನೋಡಿ ಒಂದು ನಿಂಬೆಹಣ್ಣು ಗಾತ್ರ ಒಂದು ಕೈ ಹಿಡಿಯಷ್ಟು ಅಷ್ಟು ನಿಂಬೆಹಣ್ಣು ತೊಗೊಂಡಿದ್ದೀನಿ ಫಸ್ಟು. ಇದನ್ನು ನೀರಲ್ಲಿ ನೆನೆಸ್ಕೋತಾ ಇದ್ದೀನಿ ಫಸ್ಟ್. ಆಮೇಲೆ ನೀರನ್ನು ಫಸ್ಟೇ ನೆನೆಸ್ಬೇಕು, ಆವಾಗಲೇ ಹುಳಿ ಚೆನ್ನಾಗಿ ಬಿಡೋದು ಅದು. ಇದು ಮೇಯ್ನು ಮೀನು ಸಾರಿಗೆ ನಮಗೆ ಹುಣಸೆಹಣ್ಣೆ ಮುಖ್ಯ. ನೋಡಿ ಮಸಾಲೆ ಬಂದ್ಬಿಟ್ಟು ಒಂದು ಸ್ಪೂನು ಜೀರಿಗೆ, ಒಂದು ಸ್ಪೂನ್ ಮೆಣಸು, ಒಂದು ಕಾಲು ಸ್ಪೂನ್ ಮೆಂತ್ಯ, ಬೆಳ್ಳುಳ್ಳಿ ಒಂದು ಕೈ ಹಿಡಿ, ತೆಂಗಿನಕಾಯಿ, ಕೊತ್ತಂಬರಿ ಸೊಪ್ಪು. ಇಲ್ಲಿ ಬಂದ್ಬಿಟ್ಟು ನಾನು ಸಣ್ಣ ಈರುಳ್ಳಿ ಯೂಸ್ ಮಾಡ್ತಾಯಿದ್ದೀನಿ. ಸಣ್ಣ ಈರುಳ್ಳಿ ಯೂಸ್ ಮಾಡಿದ್ರೆ ಟೇಸ್ಟ್ ಬರುತ್ತೆ ಸಾರು. ನಾಲ್ಕು ಟೊಮೊಟೊ ತೊಗೊಂಡಿದ್ದೀನಿ. ಸಣ್ಣ ಈರುಳ್ಳಿ ಟೇ ಇದು ಬಂದ್ಬಿಟ್ಟು ಒಗ್ಗರಣೆಗೆ ಇಟ್ಕೊಂಡಿದ್ದೀನಿ. ಒಂದು ಈರುಳ್ಳಿ ಕಟ್ ಮಾಡಿ ಸಪ್ರೇಟಾಗಿ ಇಟ್ಕೊಂಡಿದ್ದೀನಿ. ಇದು ಬಂದ್ಬಿಟ್ಟು ತರಕಾರಿ ಪುಡಿ. ನಾನು ಮೊಟ್ಟೆ ಸಾರಲ್ಲಿ ಮಾ ತೋರಿಸಿದ್ದೀನಿ, ಮಾ ಅದೇ ಸಾಂಬಾರು ಪುಡಿ ನಾವು ಯೂಸ್ ಮಾಡ್ತಾ ಇರೋದು. ತರಕಾರಿ ಪುಡಿ ಅಂತ ಹೇಳ್ತೀವಿ ನಾವು ಮಂಡ್ಯ ಸೈಡ್ ಕಡೆ. ಇದು ಬಂದ್ಬಿಟ್ಟು ಧನಿಯಾ, ಮೆಣಸಿಕಾಯಿ, ಅರಿಶಿನ, ಕಡಲೆಕಾಳು ಅಷ್ಟೇ, ನಾವು ಬೇರೆ ಏನು ಮಿಕ್ಸ್ ಮಾಡಿಲ್ಲ ಇದಕ್ಕೆ. ಧನಿಯಾ, ಮೆಣಸಿನ್ಕಾಯಿ, ಅರಿಶಿನ, ಕಡಲೆಕಾಳು ಇದು ನಾಲ್ಕೂ ಮಿ ಮಿಷಿನ್ಗೆ ಹಾಕ್ಕೊಂಡು ಬಂದಿರ್ತೀವಿ ನಾವು. ಅದನ್ನು ಅದನ್ನು ಇನ್ನೊಂದು ವೀಡಿಯೋದಲ್ಲಿ ತೋರಿಸ್ತೀನಿ ನಾನು. ನೋಡಿ ಇವಾಗ ಇವಾಗ ಸ್ಟವ್ ಆನ್ ಮಾಡಿ ಒಂದು ಕಡಾಯಿ ಇಡ್ತಾಯಿದ್ದೀನಿ. ಇವಾಗ ನಾನು ಇದನ್ನ ಮಸಾಲೆ ಹುರ್ಕೋಬೇಕು, ಈರುಳ್ಳಿ ಎಲ್ಲ. ಇದಕ್ಕೆ ಸ್ಟವ್ ಕಡಾಯಿ ಬಿಸಿ ಆಯಿತು, ಅದಕ್ಕೆ ಒಂದು ನಾಲ್ಕು ಸ್ಪೂನು ಆಯಿಲ್ ಹಾಕೋತಾ ಇದ್ದೀನಿ. ಸಣ್ಣ ಈರುಳ್ಳಿ ತೊಗೊಂಡಿದ್ದಲ್ಲ, ಇದನ್ನ ಸ್ವಲ್ಪ ಫ್ರೈ ಮಾಡ್ತಾಯಿದ್ದೀನಿ. ಯಾಕೆ ಹಸಿದ ಹಂಗೆ ಹಾಕಿದ್ರೆ ಹಸಿ ವಾಸನೆ ಬರ್ತದೆ ಸಾಂಬಾರಲ್ಲಿ. ಅದಕ್ಕೆ ಫಸ್ಟು ಇದನ್ನು ದಪ್ಪು ಈರುಳ್ಳಿನೂ ಮಾಡ್ಕೋಬೋದು, ಆದರೆ ಚಿ ಸಣ್ಣ ಈರುಳ್ಳಿಲಿ ಟೇಸ್ಟ್ ಚೆನ್ನಾಗಿರ್ತದೆ ಅಂತ ನಾನು ಚಿಕ್ಕ ಈರುಳ್ಳಿನ ಯೂಸ್ ಮಾಡ್ತಾಯಿದ್ದೀನಿ ಇಲ್ಲಿ. ಅದನ್ನು ಸ್ವಲ್ಪ ಫ್ರೈ ಮಾಡಿಬಿಟ್ಟು ಬೆಳ್ಳುಳ್ಳಿ ಹಾಕೋತಾ ಇದ್ದೀನಿ, ಒಂದು ಕೈ ಹಿಡಿಯಷ್ಟು ಈರುಳ್ಳಿ ಬೆಳ್ಳುಳ್ಳಿ ಎರಡು ಚೆನ್ನಾಗಿ ಫ್ರೈ ಆಗಬೇಕು. ಆಗ ಮಸಾಲೆಯಲ್ಲಿ ನಾವು ತಿನ್ನಬೇಕಾದ್ರೆ ಹಸಿ ವಾಸನೆ ಬರೋದಿಲ್ಲ. ಈ ಥರ ಫಸ್ಟು ನಾವು ಫ್ರೈ ಮಾಡಿಕೊಂಡು ಹಾಕೋಬೇಕಾದ್ರೆ, ಹಾಕ್ಲಿಲ್ಲ ಅಂದರೆ ಸ್ವಲ್ಪ ಈರುಳ್ಳಿದು ಸ್ಮೆಲ್ ಇರ್ತದೆ ಸಾಂಬಾರಲ್ಲಿ, ಮೀನು ಸಾಂಬಾರಲ್ಲಿ.
ಸ್ವಲ್ಪ ರೋಸ್ಟ್ ಆಗಬೇಕು ಅದು, ಕಲರ್ ಚ ಸ್ವಲ್ಪ ಚೇಂಜ್ ಆದರೆ ಸಾಕು. ಇದಕ್ಕೇ ಜೀರಿಗೆ, ಮೆಣಸು, ಮೆಂತ್ಯ ತೋರಿಸಿದ್ನಲ್ಲ ಅದು ಅದನ್ನು ಹಾಕಿದ್ದೀನಿ. ಅದನ್ನು ಸ್ವಲ್ಪ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಜೀರಿಗೆ ಹಸಿ ವಾಸನೆ ಇರ್ತದಲ್ಲ, ಅದು ಸ್ವಲ್ಪ ಫ್ರೈ ಆಗಬೇಕು. ಹೊಸದಾಗಿ ನಮ್ಮ ಚಾನಲ್ ನೋಡ್ತಾಯಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ಲೈಕನ್ ಪ್ರೆಸ್ ಮಾಡಿ, ಪ್ಲೀಸ್ ನಮಗೆ ಸಪೋರ್ಟ್ ಮಾಡಿ, ನಿಮ್ಮ ಫ್ರೆಂಡ್ಸು ಫ್ಯಾಮಿಲಿಗೆ ಶೇರ್ ಮಾಡಿ, ಪ್ಲೀಸ್ ಸಪೋರ್ಟ್ ಮಾಡಿ. ಈಗ ನಾಲ್ಕು ಟೊಮೊಟೊ ತೊಗೊಂಡಿದ್ನಲ್ಲ, ಅದನ್ನು ಸೇರಿಸ್ತಾ ಇದ್ದೀನಿ. ಟೊಮೊಟೊ ಸ್ವಲ್ಪ ಮೆ ಮೆತ್ತಗಾಗಬೇಕು ಅದು, ಅಲ್ಲಿ ತನಕನೂ ಸ್ವಲ್ಪ ಫ್ರೈ ಮಾಡಬೇಕು ಅದನ್ನು ಆಯಿಲಲ್ಲಿ. ನಾನು ಸಾಂಬಾರು ಪುಡಿನ ತು ಮೀ ನಾನು ಮೊಟ್ಟೆ ಸಾರು ವೀಡಿಯೋದಲ್ಲಿ ಹಾಕಿದ್ನಲ್ಲ, ಆಗ ತುಂಬ ಜನ ಕೇಳಿದ್ದಾರೆ ಅದು ಸಾಂಬಾರು ಪುಡಿ ಯಾವ ಥರ ಮಾಡೋದು ತೋರಿಸಿ ಅಂತ. ನಾನು ನೆಕ್ಸ್ಟ್ ವೀಡಿಯೋದಲ್ಲಿ ಖಂಡಿತ ತೋರಿಸ್ತೀನಿ ಅದನ್ನ. ಈಗ ಮಿಕ್ಸಿಗೆ ತೆಂಗಿನಕಾಯಿ ಹಾಕ್ಕೊಂಡಿದ್ದೀನಿ. ಇದು ನಾನು ಬಂದು ಬಂದು ಪೀ ಇದು ಕೊಬ್ಬರಿ, ಒಣ ಕೊಬ್ಬರಿ ನಾನು ತೊಗೊಂಡಿರೋದು, ಹಸಿ ಕೊಬ್ಬರಿ ಅಲ್ಲ ಇದು, ಒಣ ಕೊಬ್ಬರಿ. ಇದನ್ನು ಸ್ವಲ್ಪ ಫಸ್ಟು ತ ತರ್ತರಿಯಾಗಿ ಪುಡಿ ಮಾಡ್ಕೋತೀನಿ. ಏಕೆಂದರೆ ನಾವು ಅದೇ ಥರ ಹಾಕ್ಬಿಟ್ರೆ ಟೊಮೊಟೊ ಜೊತೆ ಮಿಕ್ಸಿಲಿ ಗ್ರೈಂಡ್ ಆಗೋದಿಲ್ಲ, ದಪ್ಪ ದಪ್ಪ ಹಾಗೆ ಉಳಿಯುತ್ತೆ. ಇದೆಲ್ಲ ಟೊಮೊಟೊ ಈರುಳ್ಳಿ ಎಲ್ಲ ನೈಸ್ ಆಯ್ತದೆ. ನಾವು ಏನಾರು ಪೀಸ್ ಮಾಡಿ ಏನಾರು ಮಿಕ್ಸಿಗೆ ಹಾಕಿದ್ರೆ ಒಂದೊಂದು ಮಿಕ್ಸಿಲಿ ನುಣ್ಣಗೆ ಆಗೋದಿಲ್ಲ ಅದು. ಅದಕ್ಕೆ ನಾನು ಫಸ್ಟು ಪೌಡ್ರ್ ಮಾಡಿದ್ದೀನಿ ಅದನ್ನ, ಕೊಬ್ಬರಿ ಪೌಡ್ರ್ ಮಾಡ್ಕೊಂಡು ಅದು ಅದನ್ನು ಸ್ವಲ್ಪ ಚೆನ್ನಾಗಿ ಫ್ರೈ ಮಾಡಿ ಇದ್ರ ಜೊತೆಗೆ ಸೇರಿಸ್ತಾ ಇದ್ದೀನಿ. ಫ್ರೈ ಮಾಡಿದ್ನಲ್ಲ ಈರುಳ್ಳಿ, ಬೆಳ್ಳುಳ್ಳಿ, ಜೀರಿಗೆ, ಮೆಣಸು, ಮೆಂತ್ಯ, ಅದಕ್ಕೇ ಇವಾಗ ಸೇರಿಸ್ತಾ ಇದ್ದೀನಿ. ಸ್ವಲ್ಪ ತಣ್ಣಗಾಗಕ್ಕೆ ಬಿಟ್ಟಿದ್ದೀನಿ, ತಣ್ಣಗಾಗಬೇಕು, ಇಲ್ಲ ಮಿಕ್ಸಿ ಹಾಳಾಯ್ತದೆ. ಬಿಸಿ ಬಿಸಿ ಹಾಕಿದ್ರೆ ಮಿಕ್ಸಿ ಕೆಟ್ಟೋಗುತ್ತೆ ಬೇಗ. ತಣ್ಣಗಾದ್ಮೇಲೆ ಹಾಕಬೇಕು. ಇದು ಬಂದ್ಬಿಟ್ಟು ಮೂರು ಸ್ಪೂನು ನಾನು ಕಾಮ್ ಸಾಂಬಾರು ಪುಡಿ ಹಾಕೋತಾ ಇದ್ದೀನಿ, ತರಕಾರಿ ಪುಡಿ ಮೂರುವರೆ ಸ್ಪೂನ್ ಹಾಕಿದ್ದೀನಿ, ಸಾಕು, ಕರೆಕ್ಟಾಗಿ ಬಂದಿತ್ತು. ಈಗ ಸ್ವಲ್ಪ ಕೊತ್ತಂಬರಿ ಸೊಪ್ಪು ತೊಗೊಂಡಿದ್ದೆಲ್ಲ ಅದನ್ನು ಸೇರಿಸ್ತಾ ಇದ್ದೀನಿ. ಇದಿಷ್ಟು ಗ್ರೈಂಡ್ ಮಾಡ್ಕೋಬೇಕು, ನೈಸಾಗಿ ಪೇಸ್ಟ್ ಥರ ಮಾಡಬೇಕು ಇದನ್ನು. ನೈಸಾಗಿ ದಪ್ಪ ದಪ್ಪ ಮಾಡಬಾರ್ದು, ದ ನೀರು ನೀರು ಬಿಡ್ ಬಿಟ್ ಬಿಡುತ್ತೆ. ಸ್ವಲ್ಪ ಚೆನ್ನಾಗಿ ನೈಸ್ ಆಗಬೇಕು ಖಾರ ಅದು. ನೋಡಿ, ಮಿಕ್ಸಿಗೆ ಹಾಕಿ ನೈಸಾಗಿ ಪುಡಿ ಮಾಡಿಟ್ಟಿದ್ದೀನಿ. ಇವಾಗ ಒಂದು ಪಾತ್ರೆ ಇಟ್ಟು ಅದಕ್ಕೆ ಆಯಿಲ್ ಹಾಕೋತಾ ಇದ್ದೀನಿ. ಇವಾಗ ಪಾತ್ರೆ ಬಿಸಿ ಆಗ್ ಬಿಸಿ ಆಯಿತು. ಇದಕ್ಕೆ ಬಂದು ಒಂದು ನಾಲ್ಕು ಸ್ಪೂನಷ್ಟು ಆಯಿಲ್ ಹಾಕೋತಾ ಇದ್ದೀನಿ. ಸ್ವಲ್ಪ ಆಯಿಲ್ ಎಕ್ಸ್ಟ್ರಾ ಹಾಕಿದ್ದೀನಿ. ಅದಕ್ಕೆ ಆಯಿಲ್ ಬಿಸಿ ಆಯಿತು, ಸ್ವಲ್ಪ ಕರಿಬೇವು ಸೇರಿಸಿದ್ದೀನಿ. ಈಗ ಈರುಳ್ಳಿ ಕಟ್ ಮಾಡಿ ಇಟ್ಟಿದ್ನಲ್ಲ ಒಂದು ಈರುಳ್ಳಿ, ಅದನ್ನು ಸ್ವ ಅದನ್ನು ಹತ್ರ ಆಯಿಲಲ್ಲಿ ಹಾಕ್ತಾಯಿದ್ದೀನಿ. ಇದು ಸ್ವಲ್ಪ ರೋಸ್ಟ್ ಆಗಬೇಕು ಈರುಳ್ಳಿ ಕರಿಬೇವು. ನಿಮ್ಮ ಮನೇಲಿ ಯಾವ ಥರ ಮಾಡ್ತೀರಾ ಅಂತ ದಯವಿಟ್ಟು ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ಕಮೆಂಟ್ ಮಾಡಿ ತಿಳಿಸಿ. ನಮ್ಮ ಮಂಡ್ಯ ಸ ಮಂಡ್ಯ ಕಡೆ ಎಲ್ಲ ನಾವು ಇದೇ ಥರ ನಮ್ಮ ಸಾ ಮೀನು ಸಾರು ಮಾಡೋದು. ಇವಾಗ ಮಿಕ್ಸಿಲಿ ಗ್ರೈಂಡ್ ಮಾಡ್ಕೊಂಡಿದ್ನಲ್ಲ ಅದನ್ನು ಹಾಕಿ ಸ್ವಲ್ಪ ಆಯಿಲಲ್ಲಿ ಫ್ರೈ ಮಾಡ್ಕೊತಾ ಇದ್ದೀನಿ. ಮತ್ತೆ ನಾವು ಕ ನಾವು ಮಸಾಲೆ ಫ್ರೈ ಮಾಡಿದಷ್ಟು ಚೆನ್ನಾಗಿ ಟೇಸ್ಟ್ ಚೆನ್ನಾಗಿ ಬರ್ತದೆ ಸಾಂಬಾರು, ಮೀನು ಸಾರು. ಯಾವುದೇ ಸಾಂಬಾರಾದರೂ ಅಷ್ಟೇ, ಮಸಾಲೆ ಚೆನ್ನಾಗಿ ಸ್ವಲ್ಪ ಬೆ ಹಸಿ ವಾಸನೆ ಹೋಗೋ ತನಕ ಸ್ವಲ್ಪ ಕುದಿಸ್ಬೇಕಷ್ಟೆ. ಇಲ್ಲಾಂದರೆ ಅದು ತಿನ್ನಬೇಕಾದ್ರೆ ಹಸಿ ವಾಸನೆ ಬರುತ್ತೆ, ಈರುಳ್ಳಿ ಬೆಳ್ಳುಳ್ಳಿ ಎಲ್ಲ. ಆಯಿಲಲ್ಲಿ ಸ್ವಲ್ಪ ರೋಸ್ಟ್ ಆಯಿತು. ಮತ್ತು ಇದಕ್ಕೆ ಇವಾಗ ನೀರು, ನಾನು ನೀರು ಇವಾಗ ನಮಗೆ ನೀರು ಎಷ್ಟು ಬೇಕೋ ಅಷ್ಟು ಸೇರಿಸ್ಕೋಬೋದು. ಸ್ವಲ್ಪ ಆಯಿಲ್ ಫ್ರೈ ಆಯ್ತಲ್ಲ ಮಸಾಲೆ, ಇವಾಗ ನಮಗೆ ಮೀನು ಸಾಂಬಾರಿಗೆ ಎಷ್ಟು ಬೇಕು ನೀರು ಇವಾಗಲೇ ಸೇರಿಸ್ಬೇಕು. ಅದು ಚೆನ್ನಾಗಿ ಕುದಿಬೇಕು. ಅದು ಒಂದು ಒಂದು ಫಿಫ್ಟೀನ್ ಮಿನಿಟ್ಸರ ಕುದಿಬೇಕು. ಇವಾಗ ನಾನು ಹುಳಿ ಹಾಕಿದ್ನಲ್ಲ, ಹುಳಿ ನೆನೆಸಿದ್ನಲ್ಲ, ಇವಾಗ ಹುಳಿನ ಅದ್ರೊಳಗಡೆ ಹಾಕ್ತಾಯಿದ್ದೀನಿ. ಚೆನ್ನಾಗಿ ಕಿವುಚಿದ್ದೀನಿ ಹುಳಿನ, ಹುಳಿ ಬಿಟ್ಟಿದೆ. ಇವಾಗ ನಮ್ಗೆ ಎಷ್ಟು ಬೇಕು ಹುಳಿ ಅಷ್ಟು ಒಂದು ಮುಕ್ಕಾಲು ಭಾಗ ಹುಳಿ ಹಾಕೋಬೇಕು, ಒಂದು ಕಾಲು ಭಾಗ ಹಾಗೆ ಇಡಬೇಕು. ಅವಾಗ ಏನಾರ ಕಡಿಮೆ ಆಯಿತು ಅಂದರೆ ಆಮೇಲೆ ಬೇಕಾದ್ರೆ ಸೇರಿಸ್ಕೋಬೋದು. ಇಲ್ಲಾಂದರೆ ಮಿಕ್ಸ್ ಇವಾಗ ಮಿಕ್ಕಿರೋದನ್ನ ಫ್ರಿ ಫ್ರಿಜ್ಜಲ್ಲಿಟ್ಟರೆ ನೆಕ್ಸ್ಟ್ ಡೇ ನಾವು ಯೂಸ್ ಮಾಡ್ಕೋಬೋದು. ಅದನ್ನು ಬಿಸಾಕಬಾರ್ದು, ವೇಸ್ಟ್ ಮಾಡಬಾರ್ದು. ಇವಾಗ ಉಪ್ಪು ಸೇರಿಸ್ತಾ ಇದ್ದೀನಿ. ಇವಾಗ ಈ ಟೈಮಲ್ಲೇ ಉಪ್ಪು ಸೇರಿಸ್ಬೇಕು. ಇವಾಗ ಇದು ಉಪ್ಪು ಖಾರ ಹುಳಿ ಎಲ್ಲ ಚೆನ್ನಾಗಿ ಕುದಿಬೇಕು, ಆವಾಗಲೇ ಮೀನು ಸಾರು ಟೇಸ್ಟ್ ಬರೋದು. ನೋಡಿ, ಚೆನ್ನಾಗಿ ಕುದಿಬೇಕು. ಒಂದು ಮುಚ್ಚಳ ಮುಚ್ಚಿ ಒಂದು ಟೆನ್ ಮಿನಿಟ್ಸು ಕುದಿಸಿದ್ದೀನಿ ನೋಡಿರಿ. ಚೆನ್ನಾಗಿ ಕುದೀತೈತೆ ಇವಾಗ. ಎಣ್ಣೆ ಮೇಲೆ ಬರೋ ತನಕ ನೋಡಿರಿ, ಎಣ್ಣೆ ಎಲ್ಲ ಮೇಲ್ ಮೇಲ್ಗಡೆ ಬಂದಿದೆ. ಮಸಾಲೆ ಚೆನ್ನಾಗಿ ಕುದಿಬೇಕು ನೋಡಿ. ಮತ್ತೆ ಇನ್ನೊಂದು ಸಲ ಕುದಿಸಿದ್ದೀನಿ. ಈಗ ಮೀನು ಸೇರಿಸ್ತಾ ಇದ್ದೀನಿ ನೋಡಿ. ಇದು ಬಂದ್ಬಿಟ್ಟು ಬಾಂಗ್ಡಾ ಮೀನು ಏನೋ ಹೇಳ್ತಾರೆ, ಹೆಸ್ರು ಹೆಸ್ರು ಬಾಂಗ್ಡಾ ಅಂತ ಏನೋ ಹೇಳಿದ್ರು ಅವರು. ಅದು ನಮ್ಮೂರ ಕಡೆ ಎಲ್ಲ ನಮಗಿದೆ ಸಿಗೋದು ನೋಡಿ. ಇದನ್ನು ಒಂದೊಂದೇ ಪೀಸ ಸೈಡ್ ಒಂದೇ ತವ ಹಾಕ್ಬಾರ್ದು, ಆ ಕಡೆ ಸುತ್ತ ಹಾಕ್ಕೊಂಡು ಬರ್ಬೇಕು ಇದನ್ನು ಮೀನ. ಯಾಕೆಂದರೆ ಬೇಗ ಬೇಗ ಬೆಂದೋಗುತ್ತೆ, ಎರಡೇ ನಿಮಿಷಕ್ಕೆ ಬೆಂದೋಗುತ್ತೆ ಇದು. ಸ್ಟವ್ ಕಡಿಮೆ ಮಾಡಿದ್ದೀನಿ ನಾನು. ಮೀನು ಹಾಕಿದ್ಮೇಲೆ ಯಾವುದೇ ಕಾರಣಕ್ಕೂ ತಿರುಗಿಸ್ಬಾರ್ದು. ಇವಾಗ ತಿರುಗ್ಸಂಗಿದ್ರೆ ಇವಾಗಲೇ ಸ್ವಲ್ಪ ಸ್ವಲ್ಪ ಪ ಈ ಥರ ಮಾಡಬೇಕಷ್ಟೇ. ಮೀನು ಮೀನು ಸಾರು ರೆಡಿ ಆದಮೇಲೆ ಈ ಥರ ಮಾಡಿದ್ರೆ ಫುಲ್ ಮೀನು ಒಡೆದೋಗುತ್ತೆ. ಇದು ಬಂದು ಇದು ಬಂದು ಬರೀ ಎರಡೇ ನಿಮಿಷ ನಾನು ಕುದಿಸೋದು. ಆಫ್ ಆಫ್ ಮಾಡಿಬಿಟ್ರೆ ಆ ಬಿಸಿಲೇ ಕುದ ನೋಡಿರಿ, ಎರಡೇ ನಿಮಿಷ ಅಷ್ಟೇ, ಜಾಸ್ತಿ ಕುದಿಸ್ಬಾರ್ದು. ಒಂದು ನಿಮಿಷ ಕುದಿ ಬಂದ ತಕ್ಷಣ ಆಫ್ ಮಾಡ್ಬೇಕು ಇದನ್ನು ನೋಡಿ ಅಷ್ಟೇ. ಎಣ್ಣೆ ಎಲ್ಲ ಮೇಲ್ಗಡೆ ಬಿಟ್ಟೈತೆ. ಎರಡೇ ನಿಮಿಷ ಕುದಿ ಯಾವಾಗ ಬರುತ್ತೆ, ಮೀನು ಹಾಕಿದ ತಕ್ಷಣ ಕುದಿ ಯಾವಾಗ ಬರುತ್ತೆ ಆವಾಗ ಆಫ್ ಮಾಡಬೇಕು ನೋಡಿರಿ. ರೆಡಿಯಾಗಿದೆ ಮೀನು ಸಾರು. ಯಾವ ಥರ ಕಾಣಿಸ್ತಾ ಇದೆ ನೋಡಿ ನಮ್ಮ ಮೀನು ಸಾರು. ಸೂಪರ್ ಟೇಸ್ಟ್ ಆಗಿತ್ತು ಗೊತ್ತಾ ಅವತ್ತು. ಮುದ್ದೆಗೂ ಮೀನು ಸಾರು ತಿಂತಾಯಿದ್ರೆ ಸಖತ್ತಾಗಿತ್ತು ಅವತ್ತು. ಮೀನು ಫ್ರೈಗೂ ಮಾಡಿದೆ, ಆದರೆ ಆ ವೀಡಿಯೋ ಮಾಡೋಕ್ಕಾಗಿಲ್ಲ. ಫ್ರೈಗೂ ತಂದಿದೆ ಮೀನು ನೋಡಿರಿ, ಒಂದು ಸ್ವಲ್ಪನೂ ಒಡೆದೋಗಿಲ್ಲ ನೋಡಿರಿ. ಆ ಬಿಸಿ ಇರ್ತದಲ್ಲ ಸಾಂಬಾರು, ಅದರಲ್ಲೇ ಬೆಂದೋಗುತ್ತೆ ಮೀನು. ಎರಡೇ ನಿಮಿಷ ಕುದಿ ಬಂದ ತಕ್ಷಣ ಆಫ್ ಮಾಡಿಬಿಟ್ರೆ, ಆಫ್ ಮಾಡಿ ಮುಚ್ಚಿಟ್ಬಿಡ್ಬೇಕು. ಅವಾಗ ಒಂದು ಐದು ನಿಮಿಷ ಬಿಟ್ಟು ಹಿಂಗೆ ನೋಡಿದ್ರೆ ಈ ಥರ ಇರ್ತದೆ ಈ ಥರ.
ನೋಡಿ, ಈ ಥರ ಬಂತು ಮೀನು ಸಾರು. ಫ್ರೈಯು ಮಾಡಿದೆ, ಆ ವಿಡಿಯೋ ಮಾಡೋಕ್ಕಾಗಿಲ್ಲ. ಇನ್ನೊಂದು ಸಲ ಮೀನು ಫ್ರೈ ಮಾಡಿ ತೋರಿಸ್ತೀನಿ ನೋಡಿ. ಈ ವಿಡಿಯೋ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಪ್ಲೀಸ್ ಸಪೋರ್ಟ್ ಮಾಡಿ. ಯಾರೆಲ್ಲ ಹೊಸಬ್ರಿದ್ದೀರಾ ದಯವಿಟ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಪೂರ್ತಿಯಾಗಿ ವಿಡಿಯೋ ನೋಡಿ, ದಯವಿಟ್ಟು ಎಲ್ಲೂ ಸ್ಕಿಪ್ ಮಾಡಬೇಡಿ. ಇಷ್ಟು ಇಷ್ಟೊತ್ತು ನಮ್ಮ ವಿಡಿಯೋ ನೋಡೋದಕ್ಕೆ thank.